Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ನಮ್ಮ students pro batch fourth students certification day ನಡೀತಿದೆ. ಎಲ್ಲರೂ ಬಂದಿದ್ದಾರೆ. ಇನ್ನೇನೀಗ ಪ್ರೋಗ್ರಾಮ್ಸ್ನ ಸ್ಟಾರ್ಟ್ ಮಾಡಬೇಕು. ಎಲ್ಲರೂ ರೆಡಿಯಾಗಿದ್ದೀವಿ. ಆಲ್ಮೋಸ್ಟ್ ಎಲ್ಲರೂ ಡ್ರೆಸ್, ಸಾರಿ, ಈ ಸಲ ಎಲ್ಲ ಸ್ಯಾರಿ ಹಾಕೊತಿದ್ದೀವಿ. ಎಲ್ಲರಿಗೂ ಯಾವುದು ಕಂಫರ್ಟಬಲ್ ಅಂತ ಅನಿಸುತ್ತೋ ಅದನ್ನೇ ಫೈನಲ್ ಮಾಡಿ ಡಿಸೈಡ್ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಅವ್ರ ಸ್ಯಾರಿಗೆ ಮ್ಯಾಚ್ ಆಗೋ ಥರ ನಾನು ಕೂಡ ಒಂದು ಸ್ಯಾರಿನ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಪ್ರೋಗ್ರಾಮ್ ಹೇಗಿರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನೋಡಿ ನಿಮ್ಗೆ ಏನನ್ಸುತ್ತೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಆಲ್ರೆಡಿ ಟೈಮ್ ಆಗ್ತಿದೆ, ಈಗ ಇನ್ನೇನು ಸ್ಟಾರ್ಟ್ ಮಾಡಬೇಕು. ಹೇಗೋಗುತ್ತೆ ಇವತ್ತಿನ ದಿನ, ನಮ್ಮ ದಿನ ಎಷ್ಟು ಕಲರ್ಫುಲ್ ಆಗಿರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹ್ಯಾಪಿ ಬರ್ಡೇ ಇಟ್ಕೊಳ್ಳಿ ಎಲ್ಲ. ಫ್ಯಾನ್ ಆಫ್ ಮಾಡ್ಸಿರಿ, ಫ್ಯಾನ್ ಆಫ್ ಮಾಡು.
ಅದು ನಮ್ಮ ಕಡೆಗೆ ಡಮ್ಮಂದಿ.
ಸಲ ಸಲ ಒಂದೊಂಥರ ಆಗುತ್ತದು. ಇಟ್ಕೊಳ್ಳಿ. ಕಂಗ್ರ್ಯಾಚುಲೇಷನ್ಸ್ ಎಲ್ಲರಿಗೂ.
Thank you ಅಕ್ಕ.
ಸಕ್ಸಸ್ಫುಲ್ ಆಗಿ ಎಲ್ಲರೂ ಮುಗಿಸ್ ಮುಗಿಯೋರ್ಗು ಇದ್ದೀರಾ. ಎಲ್ಲರಿಗೂ thanks. ಇದೇ ಥರ ಇರಿ ಲೈಫ್ ಟೈಮ್. ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಖುಷಿಯಾಗಿರಿ. ಬಿಟ್ಟು ಹೋದ ತಕ್ಷಣ ಮುಗ್ದೋಯ್ತು ಅಂತೇನು ಅನ್ಕೋಬೇಡಿ, ಆಯಿತಾ?
ನಮ್ಗೊಂದು ವಾರ ಮನೇಲಿರೋದಕ್ಕೆ ಎಲ್ಲ ಕೈ ಕಾಲೇ ನಿಂತೋಗ್ಬಿಟ್ಟೈತೆ.
ಹಂಗೆ ಅದು ಅದು ಸಿರಿ ಕರ್ಕೊಳ್ಳೋಣ.
ಬಾ, ನಾಚಿಕೆ.
ನಾನು
ಹ್ಞೂ, ಬಿಡಕದು ಅಲ್ಲಿ ಬಿಟ್ಬಿಡು.
ಇಲ್ಲ, ಹ್ಞೂ,
ತಗೋ ತಗೋ, ಹ್ಞೂ, ತಿನ್ನೋ.
ಲಿಪ್ಸ್ಟಿಕ್ ಆಯಿತು. ತಿನ್ ತಿನ್ನ, ನಿಂಗೆ ಇಷ್ಟ, ಪೂರ್ತಿ ತಗೊಬಿಡು
ನನಗೆ ಇಷ್ಟ.
ಚೂರು. ಹ್ಞೂ, ಇದಿರಿ.
ನಾನು ಕ್ರೀಮು.
ಹ್ಞೂ ಹ್ಞೂ ಸ್ವಲ್ಪ ಹಂಗೆ ಇರ್ಬೋದು. ಬಾ. ಈ ಏಜಿಗೆ ಅಷ್ಟು ಇಂಟ್ರೆಸ್ಟ್ ತೋರಿಸಿರೋದೇ ಗ್ರೇಟ್, ಆಯಿತಾ? ಸಪೋರ್ಟ್ ಮಾಡಿ ಅವ್ರಿಗೂ. ಆಲ್ the best. ಇನ್ನೂ ಚೆನ್ನಾಗಿ ಕಲಿಬೇಕು. ಸರ ಅಂತ ಓ, ಈ ಸರ ಅಲ್ಲ, ಕಂಗ್ರಾಟ್ಸ್.
Thank you.
ಇನ್ನೂ ಚೆನ್ನಾಗಿ ಕಲಿ. ಒಂದು ಸ್ವಲ್ಪ ದಿನ ಬ್ರೇಕ್ ತಗೋ, ಆಮೇಲೆ ಕಲಿ. ಆಯ್ತಾ? ಕಲ್ತಿರೋದು ಯಾವತ್ತೂ ಏನು ಮರ್ತೋಗಲ್ಲ, ಇದ್ದೇ ಇರುತ್ತೆ, ಆಯಿತಾ?
ಸೀರೆ ಸರಿ ಮಾಡು. ಕ್ಲಾಪ್ಸ್ ಹೊಡೀರಿ ಹುಡುಗಿಗೆ.
All the best.
ಅವ್ರೆ. ಕ್ಲಾಸ್ ಮಾಡಕ್ಕ ಹೋಗ್ಲಿ.
ಒಳ್ಳೇದಾಗ್ಲಿ ಆಯ್ತಾ? ಎಲ್ಲ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಇರೋದು ಎಲ್ಲ. ನಂದಿನಿ ಅವರೇ, ಏನು ಅನಿಸ್ತು?
ಏನ್ ಅನ್ಸ್ತು ಅಂದ್ರೆ ಖುಷಿ ಆಯ್ತು. ಹೇಳಕ್ಕೇನು ಮಾತೇ ಬರ್ತಿಲ್ಲ ನಿಜವಾಗ್ಲೂ.
ಹಾಂ,
ಅವ್ರ ಟೀಚರ್ ಅಂತ ನಿಜವಾಗ್ಲೂ ಅನ್ಸಿಲ್ಲ. ನಾನು ಇವತ್ತು ಅಮ್ಮನ ಥರನೇ ಫೀಲ್ ಮಾಡ್ಕೊತಿದ್ದೀನಿ. ಹಂಗೆ ಅವ್ರೆ ನಿಜ.
ಯಪ್ಪ, ದೊಡ್ಡ ಮಾತು.
ಇಲ್ಲ ಇಲ್ಲ, ನನಗೆ ಅಮ್ಮನ ಥರನೇ ಫೀಲ್ ಮಾಡೋರೆ, ಹಂಗೆ ಇದ್ದೀನಿ.
ಅಕ್ಕ.
ನಾನು ಮುಂದೆನೂ ಹಂಗೆ ಉಳಿಸ್ಕೊತೀನಿ. ನಾನು ಎಲ್ಲಿವರೆಗೂ ಇರ್ತೀನೋ ನನಗೆ ಅಲ್ಲಿವರೆಗೂ ನಿಮ್ಮ ಸಪೋರ್ಟ್ ಬೇಕು.
ಹ್ಞೂ, ಖಂಡಿತ ಇರುತ್ತೆ, ಖಂಡಿತ ಇರುತ್ತೆ. ಆಯ್ತಾ? ಕಲ್ತಿದ್ದೀನಿ ಅನ್ನಿಸ್ತಾ?
ಹ್ಞೂ, ತುಂಬ ಕಲ್ತಿದ್ದೀನಿ
ಅಲ್ಲಿಂದ ಅಷ್ಟು ದೂರದಿಂದ ಬಂದ್ರಿ, ಬಂದಿದ್ದಕ್ಕೆ ಏನಾದರೂ ನಿಮಗೆ ಬೇಜಾರು ಏನಾರು ಆಯ್ತಾ?
ಕಲ್ತಿದ್ದೀನಿ ಏನು ಮೋಸನೂ ಇಲ್ಲ, ಬೇಜಾರು ಇಲ್ಲ, ಏನೂ ಇಲ್ಲ. ನಾನು ದುಡ್ಡು ಎಷ್ಟು ಕೊಟ್ಟಿದ್ದೀನಿ ಅದು ಇಂಪಾರ್ಟೆಂಟೇ ಅಲ್ಲ, ಅದಕ್ಕಿಂತ ಜಾಸ್ತಿನೇ ಕಲ್ತಿದ್ದೀನಿ.
ಹ್ಞೂ ಹ್ಞೂ
ಎಷ್ಟು ದುಡ್ಡು ಕೊಟ್ಟಿದ್ದೀನೋ ಅದಕ್ಕಿಂತ ಜಾಸ್ತಿನೇ ಕಲ್ತಿದ್ದೀನಿ.
ಹ್ಞೂ
ಎಲ್ಲರೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆದರು.
ಹ್ಞೂ ನಿಮ್ಮ ಟೀಮ್ ಬಗ್ಗೆ ಹೇಳಿ.
ಮಿಸ್ ಮಾಡ್ಕೊಳಕ್ಕೆ ತುಂಬ ಬೇಜಾರು. ಯಾರನ್ನೂ ಮಿಸ್ ಮಾಡ್ಕೊಳಕ್ಕೆ ನಿಜ ಇಷ್ಟ ಇಲ್ಲ, ಆದರೂ ಬೇಜಾರಾಗುತ್ತೆ, ಏನು ಮಾಡೋದು.
ಬೇಜಾರು ಮಾಡ್ಕೋಬೇಡಿ, ಎಲ್ಲರೂ ಲೈಫ್ ಟೈಮ್ ಫ್ರೆಂಡ್ಸ್ ಆಗಿರಿ ಅಷ್ಟೇ, ಆಯ್ತಾ?
ಆ ಬ್ಯಾಚ್ ಯಾ ನಿಜ ಅಕ್ಕ, ಯಾರು ಒಬ್ರಿಗೊಬ್ರು ನಾವೇನು ಬೇಜಾರೇ ಮಾಡ್ಕೊಂಡಿಲ್ಲ.
ಹ್ಞೂ
ಎಲ್ಲ ಜೋಕ್ಸಾಗಿ ಚೆನ್ನಾಗಿ ಏನು ಮಾತಾಡಿದ್ರು ಅಲ್ಲೇ ಕಾಲು ಹಿಡ್ಕೊಂಡು.
ಹ್ಞೂ
ಆದರೂ ಆ ಥರ ಟೈಮ್ ಮತ್ತೆ ಬರಲ್ಲ.
ಅದೆಲ್ಲ ಒಂದೊಂದು.
ಲಾಸ್ಟ್ ಬ್ಯಾಚ್ ಅವರು ಆಗಲಿ, ಹೇಳ್ಬೇಡ ಸುಮ್ಮನಿರೇ.
ಹಾಂ, ಏ ಇರ್ಲಿ ಇರ್ಲಿ ಅಲ್ಲಿ.
ಯಾ ಹೋದ್ ಬ್ಯಾಚವ್ರಾಗಲಿ, ಫಸ್ಟ್ ಫಸ್ಟಿಂದನೂ ಎಷ್ಟು ಬ್ಯಾಚ್ ಆಗೈತೆ ಆಗಲೇ, ಇವಾಗ ನಾಲ್ಕನೇ ಬ್ಯಾಚು.
ಹ್ಞೂ
ಅಷ್ಟು ಬ್ಯಾಚವರು ಇವಾಗ ಎಲ್ಲರೂ ಫ್ರೆಂಡ್ ಥರನೇ ಅವರೇ. ನಾವು ದೊಡ್ಡ ನಾವು ಮೊದಲು ಬಂದಿದ್ದೀವಿ, ನಾವು ಬೇರೆಯವರು ಕಲ್ತಿದ್ದೀವಿ ಜಾಸ್ತಿ ಅಂತ ಯಾರು ಆ ಥರ ಏನು ತೋರಿಸ್ಕೊಳ್ಳಲ್ಲ.
ಹ್ಞೂ
ನಮ್ಮನ್ನು ಅವ್ರ ಥರನೇ ಟ್ರೀಟ್ ಮಾಡಿ ಎಲ್ಲರಿಗೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಇರೋದನ್ನ ಹೇಳ್ಕೊಟ್ರು, ನಮಗೆ ಬರ್ದಿರೋದು ಅವ್ರು ಹೇಳ್ಕೊಟ್ರು.
ಹ್ಞೂ ಹ್ಞೂ
ಎಲ್ಲರಿಗೂ thanks. ಮತ್ತು ಎಲ್ಲರನ್ನೂ ಮಿಸ್ ಮಾಡ್ಕೊತೀನಿ.
ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಹೇಳಿ?
ಚೆನ್ನಾಗಿತ್ತು, ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯಿತು.
ಹ್ಞೂ ಸರ್ಟಿಫಿಕೇಟ್ ತಗೊಳಕ್ ಮುಂಚೆನೇ ಆಲ್ರೆಡಿ ವರ್ಕ್ ಮಾಡಿದ್ದೀರಲ್ವಾ?
ಹ್ಞೂ, ಮಾಡಿದ್ದೀನಿ, ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ತುಂಬ ಐತೆ.
ಹ್ಞೂ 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 ಮಗಳ ಬಗ್ಗೆ ಹೇಳಿ.
ಮಗಳು
ಮಗಳು ನೋಡಿ, ಕ್ವಾಟ್ಲೆ ಮಗಳು.
ಮಗಳು ನೋಡಿ.
ಮಗಳ ಬಗ್ಗೆ ಏನು ಹೇಳೋದಕ್ಕ, ನಾನು ಇಲ್ಲಿದ್ದೀನಿ ಅಂದರೆ ಅವಳೇ ಕಾರಣ. ಇವತ್ತು ಅವತ್ತು ಅದೇ ಹೇಳ್ದೆ, ನಾನು ಇವತ್ತು ಅದೇ ಹೇಳ್ತಿದ್ದೀನಿ.
ಹ್ಞೂ ಹ್ಞೂ ಆ ಮಗನ್ ಕರ್ಕೊಂಡು ಅಷ್ಟು ದೂರದಿಂದ ಬಂದು ಟ್ರಾವೆಲ್ ಮಾಡ್ಕೊಂಡು
ಆಹಾ, ಏನು ಸಖತ್ತಾಗಿ ನೇಲ್
ನನಗೆ ನಿಜ,
ಎಷ್ಟೋ ದಿನ
ಪಾಲಿಶ್ ಹಾಕತ್ತವ್ರು ನೋಡಿ.
ನನಗೆ ಯಾವತ್ತೂ ನನಗೆ ತಡಿಯಪ್ಪ ನಾನು ಯಾಕೆ ಹೋಗ್ಬೇಕು ಇವತ್ತು ಅಂತ ಅನ್ಸೇ ಇಲ್ಲ.
ಬಸ್ಸಲ್ಲಿ.
ಇನ್ನು ಮನೇಲಿರಕ್ಕೆ ಬೇಜಾರಾಗುತ್ತೆ, ಇವತ್ತು ಹೋಗಿಲ್ವಲ್ಲ.
ಕ್ಲಾಸ್ ಇಲ್ವಾ? ಕ್ಲಾಸ್ ಇಲ್ವಾ?
ಆದ್ರೂ ಕೇಳೋಣ, ಹಂಗೂ ಮೆಸೇಜ್ ಮಾಡ್ಬಿಡೋಣ, ಮನ್ಸು ತಡಿಯಲ್ಲ, ಕೇಳೋಣ ಇವತ್ತು ಇಲ್ವಾ ಅಕ್ಕ.
ಹ್ಮ್ ಹ್ಮ್
ಬ ನಿನ್ನೆ ಮೂರು ದಿನದಿಂದ ಇವಾಗ ಆಗ್ಲೇ ದಿವಸ, ಇವಾಗ ಮೂರು ದಿನದಿಂದ ಮನೇಲಿದ್ದಾಗ ಆಲೇ ಒಂದು ಹತ್ತು ಸಲ ಅನ್ಕೊಂಡಿದ್ದೀನಿ, ಅವ ಅಕ್ಕ ಕ್ಲಾಸ್ ಸ್ಟಾರ್ಟ್ ಹಿಂಗೆ ಕೊಡ್ಲೆ.
ಏನಿಲ್ಲ, ಹಂಗೆ ನಾನು ಯಾವತ್ತೂ ಆ ಥರ ಅನ್ಕೊಂಡೇ ಇಲ್ಲ, ಆಯ್ತಾ? ಮಗಳಿಗೋಸ್ಕರ ಬಂದ್ರು ನೋಡಿ, ಮಗಳನ್ನು ಕರ್ಕೊಂಡ್ಬಂದು ಮೊದಲನೇ ದಿನದಲ್ಲೇ ಇದ್ರು, ಲಾಸ್ಟ್ ದಿನದಲ್ಲಿ ಮಗಳ ಕೆಲಸ ಮಾಡಿ ಆದಷ್ಟು ಬೇಗನೆ ಆಗಲಿ.
ಅಬ್ಬಾ.
All the best.
ಇಲ್ಲ, ಎರಡು ಸಾವಿರದ ಇಪ್ಪತ್ತೈದು ಮುಗಿಯೋ ಕಾಲಿಕ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಮಾಡ್ತೀನಿ ಅಕ್ಕ ಅಂದ್ಕೊಂಡಿದ್ದು.
ಓ ಸೂಪರ್. ಇಲ್ಲ, ಅದು ಅನ್ಕೋಬೇಕು, ಹೌದು ನಿಜ.
ಇವಾಗ ನಿಮ್ಮ ಹತ್ರ ಸುಳ್ಳೇನು, ನೆಕ್ಸ್ಟು ಫ್ಯಾಷನ್ ಡಿಸೈನರ್ಗೆ ಟ್ರೈ ಮಾಡ್ತಾ ಇದ್ದೀನಿ. ಎರಡು ಒಟ್ಟಿಗೆ ಬೇಕು ಅಂತ ಅನ್ನಿಸ್ತು, ಮಾಡ್ತಿದ್ದೀನಿ, ನೋಡೋಣ.
ಮಾಡಿ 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 ಮಾಡಿ.
ಅದೇ.
ಒಳ್ಳೇದಾಗಲಿ ಆದಷ್ಟು ಬೇಗ. ಎಲ್ಲರೂ ನಿಮ್ಮ ಕಾಲ ಮೇಲೆ ಆದಷ್ಟು ಬೇಗ ನಿಂತ್ಕೊಳ್ಳಿ ಅಷ್ಟೆ. All the best.
Thank you ಅಕ್ಕ.
ಬನ್ನಿ ಬನ್ನಿ.
ಟಿಕೆಟ್ ನೋಡಿ ಸಖತ್ ಖುಷಿ ಆಗ್ತೈತೆ ನನಗೆ, ಹೇಳ್ಕೊಳಕ್ ಆಗ್ತಾ ಇಲ್ಲ.
ಹಾಂ ಹ್ಞೂ ಹ್ಞೂ
ಬರೀ ಸರ್ಟಿಫಿಕೇಟ್ ಅಷ್ಟೇನಾ?
ಹಾಂ ಹೌದು ಹೌದು, ಏನೋ ಇದನ್ ಇದಕ್ಕೋಸ್ಕರನೇ ತಾನೇ ಇಷ್ಟು ಕಷ್ಟಪಟ್ಟಿದ್ದು.
ಹ್ಞೂ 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 ಹಾಂ ಮೊದಲನೇ ದಿನಕ್ಕೂ ಇವತ್ತಿಗೂ ಏನು ಅನಿಸ್ತೈತೆ?
ಹಾಂ ಆಮೇಲೆ ಹೌದು, ಮೊದಲನೇ ದಿನ ತುಂಬ ಭಯ ಪಡ್ಕೊಂಬಂದೆ. ಇವ್ರು ಹೆಂಗೋ ನಾನು ವಿಡಿಯೋಸಲ್ಲೆಲ್ಲ ನೋಡುವಾಗ ಅನ್ಕೊತಿದ್ದೆ, ಏನಪ್ಪ ಇವ್ರು ಏನು, ಇವರು ಯಾವ ಥರ ಏನೋ ಆಟಿಟ್ಯೂಡ್ ಇರ್ಬೋದೇನೋ ಏನೋ ಅನ್ಕೊಂಡು ಬಂದೆ.
ಹ್ಞೂ ಹ್ಞೂ
ಇಲ್ಲಿಗೆ ಬಂದಾಗ ನಾನು ಅದೆಲ್ಲ ಚೇಂಜ್ ಆಗೋಯ್ತು.
ಹ್ಞೂ ಹ್ಞೂ ಹ್ಞೂ
ನಿಜವಾಗ್ಲೂ ಅಕ್ಕ ನನ್ನ ಸ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅವ್ರಿಗೆ ಆ ಥರ ಆ್ಯಟಿಟ್ಯೂಡ್ ಏನೂ ಇಲ್ಲ.
ಹ್ಞೂ ಏನಂಗಂದ್ರೆ?
ಇಲ್ಲ, ಏನೋ ಗೊತ್ತಿಲ್ಲ, ನಾನು ನೋಡಿದಾಗೆಲ್ಲ ಹಂಗೆ ಅನ್ಕೊಂತಿದ್ದೆ.
ಹಾಂ
ವಿಡಿಯೋಸ್ ನೋಡಿದಾಗ ನನ್ನ ಪರ್ಸ್ನಲಾಗಿ ಜಾಸ್ತಿ ನಾವೇನು ಮೀಟ್ ಮಾಡಿಲ್ಲ, ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಹಾಂ ಹಾಂ
ಹಂಗ ಅನ್ಕೊಂಡೆ ನಾನು ಬಂದಿದ್ದು, ಹೆಂಗಿರುತ್ತೋ ಕ್ಲಾಸ್ಗಳು, ಹೆಂಗೆ ಹೇಳ್ಕೊಡ್ತಾರೆ, ಕಲಿತೀನೋ.
ಹ್ಞೂ ಕಲಿತೀನೋ ಇಲ್ವೋ. ಹ್ಞೂ
ಆಮೇಲೆ ನಮ್ ನಿಮ್ಮ ಹತ್ರ ನಾನು ಹೇಳಿದ್ದೆ, ಅಕ್ಕ ನನ್ನ ತ ಸಖತ್ತು ಸ್ಲೋ ಲರ್ನರ್ ಅಕ್ಕ, ನನಗೆ ಹೇಳ್ಕೊಡ್ಬೇಕು ಅಂತ.
ಹ್ಞೂ
ನೀವು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ
ನನಗೆ ಹೇರ್ ಸ್ಟೈಲ್ ಅಂತೂ ಒಂದು ಒಂದು ಹೇರ್ ಸ್ಟೈಲ್ ನನಗೆ ಎಷ್ಟು ಸಲ ಬರ್ತಾನೆ ಇರಲಿಲ್ಲ. ಅದನ್ನು ಸಹ ನೀನು ಮಾಡು, ಯಾಕೆ ಮಾಡಲ್ಲ ಅಂತ ಯಾರು ಹೇಳ್ಕೊಡ್ತಾರೆ ಹೇಳಿ?
ಹ್ಞೂ ಮನೆಗೆ ತಗೊಂಡೋಗಿ ಯಾರ ಮೇಲೆ ಪ್ರಾಕ್ಟೀಸ್ ಮಾಡಿದ್ದು?
ಇರಲಿ, ನಾವು ಅತ್ತ ಮೇಲೆ ಪ್ರಾಕ್ಟೀಸ್ ಮಾಡಿದೆ, ಅವ್ರಿಗೂ thanks ಹೇಳ್ತೀನಿ.
ಹಾಂ, ಅವ್ರಿಗೂ thanks ಹೇಳಬೇಕು, ಸಪೋರ್ಟ್ ಮಾಡಿದ್ದಾರೆ.
ನೀವು ಅಷ್ಟು ಎನ್ಕರೇಜ್ ಮಾಡಿ, ಯಾಕೆ ಮಾಡಲ್ಲ ಅಂತ ನನಗೊಂದು ನಾಲ್ಕೈದು ಸಲ ಹೇಳ್ಕೊಟ್ಟಿದ್ದೀರ ಅಕ್ಕ ನೀವು, ಮಾಡು ಕಲಿ ಕಲಿ ಅಂತ.
ಬಂತಾ ಫೈನಲಿ?
ಫೈನಲಿ ಕಲ್ತ್ಕೊಂಡೆ.
ಹ್ಞೂ
ನಿಜವಾಗ್ಲೂ ತುಂಬ ಖುಷಿ, ಇಂಥ ಟೀಚರ್ ಸಿಕ್ಕಿರೋದು ನಂಗೆ ಸಖತ್ ಖುಷಿ ಇದೆ. ಅಂದರೆ ನೀವು ಹೇಳ್ತೀರಾ ಅಕ್ಕ, ನೀವು ಮಾಡಿ ಅಂದರೆ ಯಾರು ಹೇಳ್ತಾರೆ ಹೇಳಿ? ನೀವು ಕಲ್ತಿದ್ಯಾ ಅಲ್ವಾ, ಮಧ್ಯದಲ್ಲಿ ನಿಂಗೆ ಆರ್ಡ್ರ್ ಸಿಕ್ಕಿದ್ರೆ ನಾನು ಪ್ರಾಡಕ್ಟ್ ಕೊಟ್ಟು ಕೊಡ್ತೀನಿ, ನೀನು ಮಾಡು ಅಂತ ಯಾರು ಹೇಳ್ತಾರಾ?
ಗೊತ್ತಿಲ್ಲ, ಯಾರು ಹೇಳ್ತಾರೋ ಗೊತ್ತಿಲ್ಲ.
ನೀವು ಹೇಳ್ ಕೊಟ್ಟು ನನಗೆ ನಿಮ್ಮ ಪ್ರಾಡಕ್ಟಿಂದನೇ ನಾನು ಎರಡು ಆರ್ಡ್ರು ಮಾಡಿದ್ದೀನಿ, ನಂಗೆ ಸಖತ್ ಖುಷಿ ಇದೆ.
ಹ್ಞೂ ಹ್ಞೂ
ಅವರು ಅಷ್ಟೇ ಚೆನ್ನಾಗಿ ಮಾಡಿದ್ದೀರಾ ಅಂತಲೇ ಹೇಳಿದ್ದಾರೆ. ಟೈಮ್ ಇರಲಿಲ್ಲ ಮೊದಲನೇ ಸತಿ ಮಾಡಿದಾಗ, ಅಂದರೂ ಅವ್ರು ಖುಷಿಯಿಂದ ಇಷ್ಟು ಚೆನ್ನಾಗಿ ಮಾಡಿಕೊಟ್ವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಯಾರೂ ನಿಮ್ಮ ಥರ ಸಪೋರ್ಟ್ ಮಾಡಲ್ಲ ಅಕ್ಕ, ನಿಜ ನನ್ನ ಮನಸ್ಸಿಂದ ಹೇಳ್ತೀನಿ, ನಾನು ಸುಳ್ಳೆಲ್ಲ ಹೇಳೋಕ್ಕೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ
ಖುಷಿ ಇದೆ ನನಗೆ ಕಲ್ತಿರೋ.
ಬೇಜಾರೇನು ಮಾಡ್ಕೋಬೇಡ ಆಯ್ತಾ? ಖುಷಿಯಿಂದ ಬಂದು ಖುಷಿಯಾಗಿ ಕಲ್ತಿದ್ದೀರಾ, ಖುಷಿಯಾಗೇ ಹೋಗಿ. ಅದು ಲೈಫ್ ಟೈಮ್ ಸಪೋರ್ಟ್ ಇದ್ದೇ ಇರುತ್ತೆ.
ಹ್ಞೂ ನನ್ನ ಫ್ರೆಂಡ್ಸ್ ಬಗ್ಗೆ ಹೇಳ್ಬೇಕು.
ಹೇಳಿ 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 ಫ್ರೆಂಡ್ಸ್.
ನನಗೆ ಫ್ರೆಂಡ್ಸ್ ಅಂತಾನೆ ಇರಲಿಲ್ಲ, ಇಲ್ಲಿಗೆ ಬಂದಮೇಲೆ ಇಷ್ಟು ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ.
ಹ್ಞೂ ಹ್ಞೂ
ನನಗೆಲ್ಲರೂ ಇಷ್ಟ.
ಹ್ಞೂ
ಫ್ರೆಂಡ್ಸ್ ನನ್ನ ತಡ್ಕೊಂಡಿದ್ದಾರೆ. ನಾನು ಒಂದೊಂದು ದಿನ ಬರ್ತಾನೆ ಇರಲಿಲ್ಲ, ಅಕ್ಕರು ಅಷ್ಟೇ ಬಂದಿಲ್ಲ ಅಂತ ನೆಕ್ಸ್ಟ್ ಡೇ ನನಗೆ ಹೇಳ್ಕೊಟ್ಟಿದ್ದಾರೆ.
ಹ್ಞೂ
ಎಷ್ಟೋ ಸಲ ದೇವಸ್ಥಾನಕ್ಕೆ ಹೋಗಿದ್ದೆ ಅಕ್ಕ ಅಂತ ಎಲ್ಲ ಬರ್ತಾನೆ ಇರಲಿಲ್ಲ ಒಂದು ಎರಡು ಮೂರು ಸಲ.
ಏನು ಸಖತ್ ಖುಷಿ ಆಗ್ತಿದೆ. ಎಲ್ಲ ಒಳ್ಳೊಳ್ಳೆ ಫ್ರೆಂಡ್ಸು.
ಹ್ಮ್ ಮುತ್ತುಗಳು.
ಒಂದೊಂದು ಒಂದೊಂದು ಎಲ್ಲ ಚೆನ್ನಾಗಿದ್ವಿ.
ಹ್ಮ್ ಚೆನ್ನಾಗಿರಿ, ಮುಂದಕ್ಕೂ ಇದೇ ತರ ಇರ್ಲಿ, ಆಯ್ತಾ?
ಮುಂದೆ ನಾನು ಕೆಲಸ ಮಾಡ್ತೀನೋ ಗೊತ್ತಿಲ್ವೋ, ಮಾಡ್ತೀನೋ ಬಿಡ್ತೀನೋ ಅದು ನನ್ಗೆ ಗೊತ್ತಿಲ್ಲ.
ಹ್ಮ್
ನಾನು ಕಲ್ತಿದ್ದೀನಲ್ಲ, ಅದ್ರಲ್ಲಿ ನನಗೆ ಖುಷಿ ಇದೆ, ಅದ್ರಲ್ಲಿ ನಾನು ತೃಪ್ತಿ ಪಡ್ತೀನಿ ಅಷ್ಟೇ.
ಹ್ಮ್ ಹ್ಮ್ ಅಷ್ಟಿದ್ರು ಸಾಕು, ಸಿಗುತ್ತೆ ಮಾಡುವಂತೆ.
ಹ್ಞೂ ಹೌದು.
ಟೈಮ್ ಬರ್ಬೇಕು ಎಲ್ಲದಕ್ಕೂ ಅಷ್ಟೆ, ಆಯ್ತಾ? ಕಲ್ತಿರೋದಂತೂ ಯಾವತ್ತೂ ಅಂತೂ ಲಾಸ್ ಅಂತೂ ಅಲ್ಲ ಅದು ನಿಮಗೆ.
Thank you
ವಿದ್ಯೆ ಯಾವತ್ತೂ ಮೋಸ ಅಂತೂ ಮಾಡಲ್ಲ ಯಾರಿಗೂ, ಆಯ್ತಾ? ಅದಿರುತ್ತೆ, ಟೈಮ್ ಬರಬೇಕು, ಪೇಷನ್ಸಿಂದ ವೆಯ್ಟ್ ಮಾಡಬೇಕು ಅಷ್ಟೆ. ಕೊನೆ ದಿನ ಬಂದಿದ್ದಕ್ಕೆ thanks.
thank you so much. ಒಂದ್ಸಲ ಹಗ್ ಮಾಡ್ಕೋಬೇಕು. Thank you so much.
ತುಂಬ ಖುಷಿ ಆಯಿತು.
ಲಾಸ್ಟಲ್ಲಿ ಬಂದಿದ್ದು, ಮೊದಲನೇ ದಿನ ಇವರು ಡೇ ಒನ್ನಲ್ಲಿ ಬರೋಕ್ಕಾಗಿರ್ಲಿಲ್ಲ.
ಹಾಂ,
ಒಂದು ದಿನ ಆದ್ಮೇಲೆ ನೆಕ್ಸ್ಟ್ ಡೇ ಇಂದ ಕ್ಲಾಸಿಗೆ ಜಾಯ್ನ್ ಆದ್ರು. ಅವತ್ತಿಂದ ಏನ್ ಅನ್ಸ್ತು ಹೇಳಿ?
ನಾನು ಕಲಿತೀನಿ ಅಂತಲೇ ಅಂದ್ಕೊಂಡಿರ್ಲಿಲ್ಲ.
ಹ್ಮ್
ಫೋನ್ ಮಾಡಿ ಕೂಡ ಅದನ್ನೇ ಕೇಳಿದೆ ಅಕ್ಕನಿಗೆ.
ಹ್ಮ್ ಹ್ಮ್
ನಂಗೆ ಒಂಚೂರು ಏನು ಬೇಸಿಕ್ ನಾಲೆಡ್ಜ್ ಕೂಡ ನನ್ಗೆ ಗೊತ್ತಿರಲಿಲ್ಲ ಮೇಕಪ್ ಬಗ್ಗೆ.
ಏನು ಗೊತ್ತಿರ್ಲಿಲ್ಲ. ಹಾ ಹಾ
ಮೇಕಪ್ ಬಗ್ಗೆನೇ ನಂಗೆ ಗೊತ್ತಿರಲಿಲ್ಲ. ಈಗ ಇಷ್ಟೊಂದು ಕಲ್ತಿದ್ದೀನಿ ಅಂದರೆ ಅದಕ್ಕೆ ನೀವೇ ಕಾರಣ.
ಹ್ಮ್
ಚೆನ್ನಾಗಿ ಕಲ್ತಿದ್ದೀನಿ, ಅದೇ ತುಂಬ ಖುಷಿ ನನಗೆ.
ಹ್ಮ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬಂತಾ?
ಹಾಂ, ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬಂದೈತೆ.
ಆಲ್ರೆಡಿ ವರ್ಕ್ ಮಾಡಿದ್ದೀರಲ್ವ ನೀವು?
ಹಾಂ, ಒಂದು ಹಾಫ್ ಸ್ಯಾರಿ ಫಂಕ್ಷನ್ಗೆ ಮಾಡಿದ್ದೆ, ಚೆನ್ನಾಗಿದೆ ಅಂತ ಎಲ್ಲರೂ ಹೇಳಿದ್ರು.
ಹಾ
ಹೇರ್ ಸ್ಟೈಲ್ ಯಾರು ಮಾಡಿದ್ದು ಅಂತ ಎಲ್ಲ ಕೇಳಿದ್ರು, ಎಲ್ಲ ನಾನೇ ಮಾಡಿದ್ದು ಅಂತ ಹೇಳಿದ್ರು.
ಹ್ಮ್
ಅವಾಗ ಖುಷಿ ಪಟ್ಟರು.
ಸ್ಯಾರಿ ಎಲ್ಲ ಚೆನ್ನಾಗಿ ಉಡ್ಸಿದ್ರಿ.
ಹಾಂ ಹಾಂ ಸ್ಯಾರಿ ಚೆನ್ನಾಗಿ ಉಡ್ಸಿದ್ದೀರಾ, ಹೇರ್ ಸ್ಟೈಲ್ ಚೆನ್ನಾಗಿ ಮಾಡಿದ್ದೀರಾ, ಮೇಕಪ್ ಚೆನ್ನಾಗಿ ಮಾಡಿದ್ದೀರಾ ಅಂದರು.
ಹಾ ಹ್ಮ್
ಆವಾಗಲೇ ಅನ್ನಿಸ್ತು ಮಾಡ್ಬೋದು, ನಾನು ಮಾಡ್ಬೋದು ಅಂತ ಅನ್ನಿಸ್ತು. ತುಂಬ ಖುಷಿ ಆಯ್ತು ಅದು ಮಾಡಿದಾಗ.
ಹ್ಮ್ ಅಷ್ಟೇನಾ? ಹ್ಮ್ ಫ್ರೆಂಡ್ಸ್ ಬಗ್ಗೆ ಹೇಳಿ.
ಇನ್ನು ಇವ್ರ ಫ್ರೆಂಡ್ಸ್ ಬಗ್ಗೆ ಹೇಳ್ಬೇಕಾ?
ನಾವೆಲ್ಲ ಫ್ರೆಂಡ್ಸು ಸಾರ್ ಹೇಳಿ.
ಫ್ರೆಂಡ್ಸು ಸಾರ್ ನಾವೆಲ್ಲ ಸಖತ್. ನಂಗೆ ಫ್ರೆಂಡ್ಸೇ ಇರಲಿಲ್ಲ ಕಾಲೇಜ್ ಡೇಸಲ್ಲಿ ಫ್ರೆಂಡ್ಸ್ ಅಂತ ಇದ್ದಿದ್ದು.
ಟ್ರಿಪ್ ಹೆಂಗಿತ್ತು? ಹಾ ಹ್ಮ್
ಅದಾದ್ಮೇಲೆ ನನಗೆ ಫ್ರೆಂಡ್ಸ್ ಅಂತ ಸಿಕ್ಕಿರೋದೇ ಇವರು.
ಹ್ಮ್
ಅದ್ರ ಬಗ್ಗೆ ತುಂಬ ಖುಷಿ ಐತೆ ಫ್ರೆಂಡ್ಸ್ ಸಿಕ್ಕಿರೋದು.
ಹ್ಮ್
ಟ್ರಿಪ್ಗೆ ಹೋದಾಗಂತೂ ಫುಲ್ ಎಂಜಾಯ್ ಮಾಡಿದ್ವಿ ನಾವು. ಕಾಲೇಜಲ್ಲೂ ಸ್ಕೂಲ್ ಡೇಸಲ್ಲಿ ಹೋಗಿದ್ದು, ಕಾಲೇಜಲ್ಲೂ ಹೋಗಿರ್ಲಿಲ್ಲ ಟ್ರಿಪ್ಗೆ ಅಂತ.
ಮತ್ತೆ ಯಾವಾಗ ಹೋಗೋದು?
ಮತ್ತೆ ಹ್ಮ್
ಮತ್ತೆ ಫ್ರೆಂಡ್ಸ್ ಜೊತೆ ಹೋಗಿದ್ದೆ ಅವಾಗ ಫಸ್ಟ್ ಟೈಮ್.
ನೆಕ್ಸ್ಟ್ ಯಾವಾಗ ಹೋಗೋಣ?
ಹ್ಮ್
ಅವಾಗ ನಂದು ಜಾಸ್ತಿ ಸಪೋರ್ಟ್ ಮಾಡ್ತಾಳೆ.
ಹ್ಮ್
ಇಲ್ಲ, ಇರೋದು ಹೇಳ್ತೀನಿ, ನಂಗೆ ಏನೇ ಗೊತ್ತಾಗ್ಲಿಲ್ಲ ಅಂತ ಅಂದಾಗ ಅವಳನ್ನ ಕೇಳಿದ್ರು ಅವಳು ಜಾಸ್ತಿ ಸಪೋರ್ಟ್ ಮಾಡಿದ್ದಾಳೆ ನನಗೆ. ಎಲ್ಲ ಗೊತ್ತಿಲ್ಲದೆಲ್ಲ ಕೇಳ್ತಾನೆ ಇರ್ತೀನಿ ಪದೇ ಪದೇ ಅವಳನ್ನ.
ಹ್ಮ್
ಅವಳು ಬೇಜಾರು ಮಾಡ್ಕೊಳ್ದೆ ಹೇಳ್ಕೊಡ್ತಾಳಲ್ಲ, ಅಷ್ಟು ಖುಷಿ ಆಯ್ತದ ಅದು ನೋಡಿದ್ರೆ.
ಹ್ಮ್
ಅಕ್ಕನೂ ನಾನು ಎಷ್ಟೊಂದು ಸರಿ ಕೇಳ್ತಿರ್ತೀನಿ, ನಾನು ಒಂದು ಸ್ವಲ್ಪ ಅಷ್ಟು ಇಂಗ್ಲೀಷ್ ನಾಲೆಡ್ಜ್ ಇಲ್ಲ ನನಗೆ, ಹಂಗಾಗಿ ಕೇಳ್ತಿದ್ದಾಗೆಲ್ಲ ಬೇಜಾರು ಮಾಡ್ಕೊಳ್ದೆ ಹೇಳ್ಕೊಡ್ತೀರಲ್ಲ ನನಗೆ, ಅದು ತುಂಬ ಖುಷಿ ಕೊಡ್ತದೆ ನನಗೆ.
ಹ್ಮ್ ನಿಮಗೆ ಇಂಟ್ರೆಸ್ಟ್ ಇದ್ರೆ ನಮಿಗೂ ಹೇಳ್ಕೊಡಕ್ ಇಂಟ್ರೆಸ್ಟ್ ಬರುತ್ತೆ.
ಹಾಂ, ಇಂಟ್ರೆಸ್ಟ್ ಇಲ್ದ್ರೂ ಒಂದೊಂದ್ಸಲ ಈಗ ಇಂಗ್ಲೀಷ್ ಗೊತ್ತಿಲ್ಲ ಅಂದಾಗ ಆವಾಗ ಕಷ್ಟ ಆಗುತ್ತಲ್ಲ, ಆ ಎಲ್ಲ ಸ್ವಲ್ಪ ಅಂದ್ರೆ ಏನು ಗೊತ್ತೇ ಇಲ್ಲ ಮೇಕಪ್ ಬಗ್ಗೆ ಹೇಳ್ಬೇಕು ಅಂದ್ರೆ.
ಹ್ಮ್ ಹ್ಮ್ ಆದ್ರೂ ಪರವಾಗಿಲ್ಲ. ಹ್ಮ್
ನಿಜ ಒಂದು ಕಾಂಪ್ಯಾಕ್ಟ್ ಅಂದ್ರೆ ಏನು ಅಂತಾನೂ ಗೊತ್ತಿರ್ಲಿಲ್ಲ ನಂಗೆ, ಕನ್ಸೀಲರ್ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ.
ಹ್ಮ್
ಇಷ್ಟಾದ್ರೂ ಕಲ್ತ್ನಲ್ಲ, ಅದು ತುಂಬಾ ಖುಷಿ ಆಯ್ತು.
ಓಕೆ, ಆದಷ್ಟು ಬೇಗ ನೀವು ಒಂದು ಅಂಗಡಿ ಮಾಡಿ, ಒಳ್ಳೇದಾಗ್ಲಿ.
ಇಲ್ಲ, ಚೆನ್ನಾಗಿ ಮಾಡ್ಬೇಕನ್ನೋ ಆಸೆ ಐತೆ.
ನಿಮ್ಮ ಟೈಲರಿಂಗ್ ಇರೋದ್ರಿಂದ ತುಂಬಾ ಸ್ಟ್ಯಾಂಡರ್ಡ್ ಆಗೇ ಮಾಡ್ಬೇಕಂತೇನಿಲ್ಲ, ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು.
ಹಾ, ಇಲ್ಲ, ಚಿಕ್ಕದಾಗಾದ್ರೂ ಒಂದು ಸ್ವಲ್ಪ ದಿವಸ ಬಿಟ್ಕೊಂಡು ಮಾಡ್ಬೇಕನ್ನೋ ಆಸೆ ಇದೆ, ಮಾಡೋಣ, ಸಾಧ್ಯದಲ್ಲಿ ಮಾಡ್ತೀವಿ.
ಹೌದು, ಚಿಕ್ಕದಾಗೆ ಶುರು ಮಾಡಿ, ಆಮೇಲೆ ಅದೇ ನೀವು ಹಾಂ ಹಾಕಿ ಕ್ಲಾಪ್ಸ್ ಆಗ ಹ್ಞೂ ಮಾಡಬೇಕು.
ಇಲ್ಲ, ಮಾಡ್ಬೇಕನ್ನೋದೇ ಇದೆ, ಬಿಡಬಾರ್ದು ಅನ್ನೋದು ಒಂದೈತೆ, ಅದು ಮಾಡ್ಬೇಕು.
ಹೌದು, ಕಲ್ತ ಮೇಲೆ ಬಿಡಬಾರ್ದು, ಯಾವುದನ್ನು ಬಿಡಬಾರ್ದು. ನಾವು ಬಿಟ್ರೆ ಅದು ಬಿಟ್ಬಿಡುತ್ತೆ ನಮ್ಮನ್ನ ಅಷ್ಟೆ. ಆಲ್ the best, ಒಳ್ಳೇದಾಗ್ಲಿ. ಹೇಳಿ ಸಿಂಚು ಅವರೇ.
ಇದು ಇದು ಮೋಸ್ಟ್ ಇಂಪಾರ್ಟೆಂಟ್.
ಹೌದು, ಹೇಳಿ ಸಿಂಚು ಅವರೇ, ಏನನ್ಸ್ತು?
ಹೌದು.
ಖುಷಿ ಆಯಿತು.
ಹ್ಞೂ ಹ್ಞೂ
ಹಾಂ.
ಈ ಥರ ತಗೋತೀನಂತ ಅನ್ಸಿ ಗೊತ್ತಿರಲಿಲ್ಲ.
ಹ್ಞೂ
ಬೇರೆಯವ್ರು ಇಟ್ಕೊಂಡಂಗೆ ನಾನು ಇಟ್ಕೋಬೇಕು, ಈ ಥರ ಕಲಿಬೇಕು ಇಂಟ್ರೆಸ್ಟ್ ಇತ್ತು.
ಹ್ಞೂ
ಮೇಕಪ್ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು.
ಹ್ಞೂ ಕಲ್ತಿದ್ದೀರಾ?
ಕಲ್ ತಗೊಂಡು ಮೇಕಪ್ ಕಲ್ತಿದ್ದೀನಿ.
ಹ್ಞೂ ಹ್ಞೂ ಅದು ಕಾಲೇಜ್ಗೆ ಹೋಗ್ಕೊಂಡು ಇನ್ನೊಂದು ಕಡೆ ಕೆಲಸ ಮಾಡ್ಕೊಂಡು ಇದನ್ನು ಕೂಡ ಕಲ್ತಿದ್ದಾರೆ. ಅವರ ಇಂಟ್ರೆಸ್ಟ್ಗೆನೆ ನಾವು ಒಂದು ಸೆಲ್ಯೂಟ್ ಮಾಡಬೇಕು ನಿಜ. ಈ ಏಜಿಗೆ ಅಷ್ಟು ಬರೋದು ಗ್ರೇಟು. ಬಟ್ ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕ್ಬೇಕು, ಇನ್ನೂ ಟೈಮ್ ಐತೆ ನೀನು ಸಿಕ್ಕಾಪಟ್ಟೆ. ಹಾಗಾಗಿ ಕಲ್ತಿದ್ಯಾ, ಬಿಡಕ್ಕೆ ಹೋಗ್ಬೇಡ ಆದಷ್ಟು.
ಹೌದು, ಅಕ್ಕ ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಈಗ ನಮ್ಮ ಹತ್ರ ಒಂದು ಪ್ರಾಡಕ್ಟ್ ಇಲ್ಲ ಅಂದರೆ ತೊಗೊಂಡೋಗು, ನಂದೇ ಮಾಡು, ಮಾಡಿ ತೊಗೊಂಡು ಬಾ ಅಂತೆಲ್ಲ ಹೇಳ್ತಾರೆ. ತುಂಬ ಸಪೋರ್ಟ್ ಮಾಡ್ತಾರೆ ಅಕ್ಕ.
ಹ್ಞೂ
ಆಮೇಲೆ ಇವರೆಲ್ಲ ನಾವು ಕುತ್ಕೊಂಡು ಊಟ ಮಾಡ್ತಿದ್ದಿದ್ದು ಎಲ್ಲ ನೆನಪಾಗುತ್ತೆ, ಬೇಜಾರಾಗುತ್ತೆ.
ಹ್ಞೂ ಹ್ಞೂ ಬೇಜಾರು ಮಾಡ್ಕೋಬಾರ್ದು, ಅದೆಲ್ಲ ಒಂದು ಒಳ್ಳೆ ಮೆಮೊರಿಯಾಗಿ ಇಟ್ಕೊಳ್ಳಿ ಆಯಿತಾ. ಬನ್ನಿ ಅವಾಗವಾಗ ಎಲ್ಲರೂ ಬನ್ನಿ, ಇಲ್ಲಿಗೆ ಬನ್ನಿ, ಆಚೆ ಎಲ್ಲ ಮೀಟ್ ಮಾಡ್ಬೇಕಂತೇನಿಲ್ಲ, ಇಲ್ಲಿಗೆ ಬನ್ನಿ, ನಾವು ಸಿಗ್ತೀವಿ.
ಎಲ್ಲ
ಹ್ಞೂ
ಅವಳು ತಗೊಳ್ಳೋ.
ಎಲ್ಲರಿಗೂ thanks ನನ್ನ ಕಾಟ ತಡ್ಕೊಂಡಿರೋದಕ್ಕೆ.
ಅಪ್ಪ, ನಾನ್ ಜಾಸ್ತಿ ಕರ್ಕೊಂಡಿದ್ದೀನಿ.
Okay, all the best.
Thanks ಅಕ್ಕ.
ಬನ್ನಿ ಬನ್ನಿ ಬನ್ನಿ. ಎಲ್ಲ ಇಲ್ಲೇ ಅಲ್ವಾ? ಹಂಗ್ ನೋಡಿದ್ರೆ ನಿಮ್ಮ ಏಜಿನ ಫ್ರೆಂಡ್ಸ್ ಮಸ್ತಾಗವ್ರೆ.
ಇವ್ರ ತರ ಸಿಗಲ್ಲ ನನ್ಗಿಂತ ದೊಡ್ಡವರು.
ಹಂಗೆ ಯಾವ ಎಲ್ಲೂ ಹೋಗಲ್ಲ, ಎಲ್ಲ ಇಲ್ಲೆಲ್ಲೇ ಇರ್ತಾರೆ. ಅವಾಗ ಅವಾಗ ಸಿಗ್ತಾ ಇರಿ.
ಏ ಸಿಗೋಣ ಅಂದಾಗೆಲ್ಲ ಬಾರೆ, ಅಳಬೇಡ. ಆ ಬರ್ತೀರಿ
ಹ್ಮ್ ಈಗೇನು ಅವ್ರ ಮನೆಗೆ ಹೋಗು ತೋಟದ ಮೇಲೆ.
ಬರ್ತೀರಿ ಬಾ.
ಹಾ
ಎಷ್ಟೆಲ್ಲ ರೇಗ್ಸೋಳು, ಇವಾಗ ಅಳ್ತಾವಳೆ.
ಎಷ್ಟು ಹ್ಯಾಪಿಯಾಗಿ ಎಷ್ಟು ಕಾಲು ಎಳ್ಕೊಂಡು ತರಲೆ ಮಾಡ್ಕೊಂಡು ಇದ್ದಿ ಸಿಂಚು, ಈಗ ಇವಾಗ ಇರ್ಬೇಕಿತ್ತು.
ದಿನಕ್ಕೊಂದ್ ನಾಲ್ಕು ಸತಿ ಹೇಳೋಳೆ.
ಯಾಕೆ ಹೇಳ್ತೀಯ? ಏನು ಅಂಥದ್ದಾಗಿಲ್ಲ, ಸುಮ್ಮನೆ
ಅಂಥದ್ದಾಗಿಲ್ವಂತೆ.
ಸುಮ್ಮನೆ ಇರು ಚಿನ್ನು.
ಯಾಕೆ ಅಳ್ತಿದೀಯ?
ಇದು ಯೂಟ್ಯೂಬ್ದು ವಿಡಿಯೋ. ಲಾಸ್ಟಿಗೆ ಏನು ಹೇಳ್ತೀರಾ ಹೇಳಿ, ಯೂಟ್ಯೂಬ್ ನೋಡೋರ್ಗೆ ಏನಾದ್ರು ಹೇಳಿ. ಯೂಟ್ಯೂಬಲ್ಲಿ ಎಷ್ಟೊಂದು ಜನ ನಿಮ್ಮನ್ನೆಲ್ಲ ಗುರ್ತಿಸ್ತವ್ರೆ ಆಯ್ತಾ, ಎಲ್ಲರೂ ಎಷ್ಟೊಂದು ಜನ ಹೆಸರು ಹೇಳ್ತಾರೆ, ನಿಮ್ಮ ಜೊತೆ ಇವ್ರು ಇರ್ತಾರಲ್ವಾ ಇವ್ರು ಇರ್ತಾರಲ್ವಾ ಅಂತ ಎಷ್ಟೊಂದು ಜನ ಹೇಳ್ತಾರೆ.
ಅವಳು ಹೇಳ್ತಾವಳೆ ಕೇಳಿ.
ಏನು ಹೇಳ್ತೀರಾ ಅವ್ರಿಗೆಲ್ಲ?
ಅವ್ರಿಗೆಲ್ಲ
Thank you.
Thanks ಹೇಳ್ತೀವಿ.
ಹಾಂ
ಆದ್ರೆ ಅವರೆಲ್ಲ ಗುರ್ತಿಸಿದ್ದು ನಿಮ್ಮಿಂದಾನೇ ತಾನೇ, ನಿಮ್ಗೆ ದೊಡ್ಡ thanks.
ಹ್ಞೂ
ನಿಮಗೆ thanks ಹೇಳಿ.
ಓಕೆ, ಹಾಂ ಬಂದೆ.
ಆ ಬಡಿಸ್ಲಾ ಬಡಿಸ್ಲಾ ಎಲ್ಲರಿಗೂ?
ಹ್ಞೂ
ಸಿರಿ, ಇಲ್ಲಿಗೆ ಬಾ, ನನ್ನ ಪಕ್ಕ ಬಾ. ಏ
ಅಕ್ಕ, ಇದು ದಾಲು.
ಹ್ಞೂ ಒಂಚೂರು ಚೂರು ಹಾಕೊಳ್ಳಿ.
ಸ್ನ್ಯಾಪ್ ಮಾಡಬೇಕು, ಒಂದಿನನೂ ಬಿಡಬಾರ್ದು ಸ್ಟ್ರೀಕ್ಸ್.
ಓ ಡೇಟ್ ನಾನು ತಂದಿದ್ದೀನಲ್ಲ ಹಂಗ, ನಾನು ಎರಡು ದಿವಸ ಮಾಡೋಕ್ಕೆ ಆಗಲಿ. ಹೆಂಗೈತೆ ಹೇಳಿ? ನಾನೇ ಮಾಡಿರೋದು. ಸೂಪರ್. ನಾನು ಮಾಡಿಲ್ಲ, ಪರಿಮಳ ಹೋಟ್ಲಲ್ಲಿ ಹೇಳಿ ಮಾಡಿಸಿರೋದು. ಹೆಂಗೈತೆ ಅಜ್ಜಿ?
ಸೂಪರ್.
ಹೊರಗಡೆ ಹೋಗ್ಬೇಕಿತ್ತು, ಸಾರಿ. ಪ್ರತಿ ಸಲ ಹೊರಗಡೆ ಹೋಗ್ತಿದ್ವಿ ಸರ್ಟಿಫಿಕೇಷನ್ ಡೇ ದಿನ, ಬಟ್ ಇವತ್ತು ಟೈಮ್ ಕೂಡ ಕಡಿಮೆ ಇತ್ತು. ಹಾಗೆ ನಮ್ಮ ಮನೆಯವ್ರು ಕೂಡ ಇರಲಿಲ್ಲ ಇವತ್ತು. ಅಪ್ಪ ಅಮ್ಮನ ಊರಾಗ ಊರಿಗೆ ಬಿಡೋದಕ್ಕೆ ಅಂತ ಹೋಗಿದ್ರು ಹಾಸ್ಪಿಟಲ್ಗೆ ತೋರಿಸಿ ಮತ್ತೆ. ಹಾಗಾಗಿ ಹೊರಗಡೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಇಲ್ಲಿಗೇ ಊಟನ ತರಿಸಿ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹೊರಗಡೆ ಹೋಗೋದಕ್ಕಿಂತ ಇದು ಕೂಡ ಚೆನ್ನಾಗಿಯೇ ಇದೆ ಅಂತ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಹೇಳಿದ್ರು. ನೋಡೋಣ, ಆದರೆ ಇನ್ನೊಂದು ಸಲ ಯಾವಾಗಾದರೂ ಹೊರಗಡೆ ಕೂಡ ಹೋಗಿ ಬರಬೇಕಂತ ಅಂದ್ಕೊಂಡಿದ್ದೀವಿ. ಫೈನಲಿ ಮುಗೀತು, ಎಲ್ಲರೂ ಖುಷಿಯಾಗಿ ಹೋದರು. ಅವ್ರು ಹೋದ್ಮೇಲೆ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ಆಲ್ರೆಡಿ ಟೈಮ್ ನೋಡಿ ಎಂಟು ಮುಕ್ಕಾಲಾಯಿತು. ಬ್ಯಾಕ್ ಟು ಬ್ಯಾಕ್ ಕಸ್ಟಮರ್ಸ್ ಕೂಡ ಬಂದರು. ಯಾಕೆಂದರೆ ನಿನ್ನೆ ಮೊನ್ನೆ ಎಲ್ಲ ಹಬ್ಬ ಅಂತ ಶಾಪ್ನ ಕ್ಲೋಸ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ಕಸ್ಟಮರ್ಸ್ ಕೂಡ ಬರ್ತಿದ್ರು. ವೀಡಿಯೋನ ನಾನು ಮಾಡೋಕ್ಕಾಗಲಿಲ್ಲ. ಎಲ್ಲರೂ ಹೋದ್ಮೇಲೆ ಈಗ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಂಟು ಮುಕ್ಕಾಲಾಗೋಯ್ತು. ಈಗ ಮನೆಗೆ ಹೋಗಬೇಕು. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು, ತುಂಬಾ ಕಲರ್ಫುಲ್ಲಾಗಿತ್ತು. ಎಲ್ಲರೂ ಕೂಡ ತುಂಬಾ ಖುಷಿಯಾಗಿ ಹೋದರು. ನನಗೂ ಕೂಡ ಒಂದು ಕಡೆ ಖುಷಿ ಆಯಿತು, ಹಾಗೆ ಒಂದು ಒಳ್ಳೆ ಟೀಮು ಮಿಸ್ ಮಾಡ್ಕೊತಿದ್ದೀನಿ ಅಂತ ಕೂಡ ಬೇಜಾರಾಗ್ತಿದೆ. ಪ್ರತಿ ಸಲ ಪ್ರತಿ ಬ್ಯಾಚ್ ಮುಗ್ದಾಗಲೂ ಒಂಥರ ಖುಷಿನೂ ಆಗುತ್ತೆ, ಒಂದು ಕಡೆ ಬೇಜಾರು ಕೂಡ ಆಗುತ್ತೆ. ಅದು ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಬೇಕಂತ ನನಗೂ ಕೂಡ ಗೊತ್ತಾಗ್ತಿಲ್ಲ. ಬೇಜಾರಾಗ್ತಿದೆ, ನಾಳೆಯಿಂದ ಬರಲ್ಲ ಅವರೆಲ್ಲ. ಅಂದರೆ ಅವಾಗವಾಗ ಬಂದು ಹೋಗ್ತಿರ್ತಾರೆ, ಬಟ್ ಪ್ರತಿದಿನ ಕ್ಲಾಸ್ಗೆ ಅಂತ ಬರೋ ಥರ ಬರಲ್ಲ. ಹಂಗಾಗಿ ಒಂದು ಸ್ವಲ್ಪ ಮಿಸ್ ಮಾಡ್ಕೊತಿದ್ದೀನಿ ಎಲ್ಲರನ್ನೂ ಅಂತ ಅನ್ನಿಸ್ತಿದೆ. ತುಂಬಾ ಚೆನ್ನಾಗಿತ್ತು ಈ ಸಲ ಬ್ಯಾಚ್ ಅಂತೂ. ಫುಲ್ಲು ಡೈಲಿ ಪ್ರತಿದಿನ ಸಿಕ್ಕಾಪಟ್ಟೆ ನಕ್ಕಿದ್ದೀವಿ. ಫುಲ್ಲು ಎಲ್ಲರೂ ಆ್ಯಕ್ಟಿವ್ ಆಗಿ ಖುಷಿ ಖುಷಿಯಾಗಿದ್ದರು ಎಲ್ಲರೂ ಕೂಡ. ತುಂಬಾ ಖುಷಿ ಆಯಿತು ನನಗೂ ಕೂಡ. ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು ಎಲ್ಲರ ಜೊತೆ ಸ್ಪೆಂಡ್ ಮಾಡಿರೋದು. ಎಲ್ಲರ ಲೈಫಲ್ಲೂ ಒಂದು ಒಳ್ಳೆ ಲೈಫ್ ಟೈಮ್ ಮೆಮೊರಿ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಚೆನ್ನಾಗಿತ್ತು, ಫುಲ್ಲು ಸ್ಯಾಟಿಸ್ಫೈಡ್ ಡೇ ಇವತ್ತಾಗಿತ್ತು. ಈಗ ನಾನು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನನ್ನ ವೀಡಿಯೋನ ನಮ್ಮ ಸ್ಟೂಡೆಂಟ್ಸ್ ನೋಡ್ತಾ ಇದ್ದರೆ ಎಲ್ಲರಿಗೂ ಕೂಡ thank you so much. ಇವತ್ತು ನಾನು ಒಂದು ಏನೋ ಹೆಸರು ಮಾಡಿದ್ದೀನಿ, ಒಂದು ಏನೋ ಒಂದು ಸ್ಥಾನದಲ್ಲಿ ಇದ್ದೀನಿ ಅಂದರೆ ಅದಕ್ಕೆ ಎಲ್ಲ ಕಾರಣ ನನ್ನ ಸ್ಟೂಡೆಂಟ್ಸ್ ಅಂತ ಹೇಳೋಕ್ಕೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ ನನಗೆ.
Thank you so much. ನನ್ನನ್ನು ನಂಬಿ ಯಾರೆಲ್ಲ ಬಂದು ಬಂದು ನಮ್ಮ ಕ್ಲಾಸಸ್ಗೆಲ್ಲ ಸೇರಿಕೊಂಡು ಇಷ್ಟು ದಿನ ನನ್ನ ಜೊತೆಲಿ ಯಾರೆಲ್ಲ ಇದ್ದೀರಾ ಎಲ್ಲರಿಗೂ thank you so much. ಹಾಗೆ ನೆಕ್ಸ್ಟ್ ಬ್ಯಾಚ್ ಯಾವಾಗ ಅಂತ ಕೂಡ ಎನ್ಕ್ವೈರಿಗಳು ತುಂಬ ಬರ್ತಾ ಇದೆ. ಈ ಮಂತ್ ಎಂಡಿಗೆ ಎಲ್ಲ ಮಕ್ಕಳ ಎಕ್ಸಾಮ್ ನಡೆಯುತ್ತೆ. ಹಂಗಾಗಿ ಆಲ್ಮೋಸ್ಟ್ ಅಡ್ಮಿಷನ್ಸ್ ನೈಂಟಿ ಪರ್ಸೆಂಟ್ ಆಗಿದೆ. ಇನ್ನೊಂದು ಟೂ ಸೀಟ್ಸ್ ಅಷ್ಟೇ ಬ್ಯಾಲೆನ್ಸ್ ಇರೋದು. ನೋಡೋಣ, ಮ್ಯಾಕ್ಸಿಮಮ್ ಆಗಿ ತಗೊಳಕ್ಕೆ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತೀನಿ. ಲಿಮಿಟೆಡ್ ಸೀಟ್ಸ್ ಮಾತ್ರ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಹಂಗಾಗಿ ಆದಷ್ಟು ಬೇಗ ಯಾರಾದರೂ ಸೇರ್ಕೊಳೋರಿದ್ದರೆ ಬೇಗ ಬಂದು ಸೇರ್ಕೋಬೇಕು. ಏಪ್ರಿಲ್ ಫಸ್ಟ್ ವೀಕಲ್ಲಿ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಎಕ್ಸಾಕ್ಟ್ ಡೇಟು ಇನ್ನೂ ಕನ್ಫರ್ಮ್ ಆಗಿಲ್ಲ, ಆದ ತಕ್ಷಣ ಅದನ್ನು ಕೂಡ ಇನ್ಫಾರ್ಮ್ ಮಾಡ್ತೀನಿ. ಅಷ್ಟೇ ಇವತ್ತಿನ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.